ಅವ್ರ ಅತ್ತೆ ಫೇಮಸ್ ಸುಕನ್ಯಮ್ಮ.
ಹಾಯ್ ಅಮ್ಮ, ಹಾಯ್.
ಹಾಯ್ ಹಾಯ್ ಮಾಡು.
ಇದ್ರೆ ತಗೊಬಂದ್ ಕೊಡಿ. So hi guys, welcome back to my channel. ನನ್ನ ಹೆಸರು ನಂದಿನಿ ಪ್ರಮೋದ್. ಏನಪ್ಪಾ ಸ್ವಲ್ಪ ರೆಡಿಯಾಗಿ ನಂದಿನಿ ಎಲ್ಲಿ ಹೋಗ್ತಾ ಇದ್ದೀರ ಅಂತ ಅನ್ಕೊಂಡಿದ್ದೀರಾ? ಎಸ್, ಇವತ್ತು ಬಂದು ನಾವು ಹೋಗ್ತಿರೋದು ನಮ್ಮ ಫ್ಯಾಮಿಲಿ ಗುರುಪ್ರವೇಶ ಇದೆ. ಸೊ ಹಾಗಾಗಿ ಗುರುಪ್ರವೇಶಕ್ಕೆ ನಾವೆಲ್ಲರೂ ಹೋಗ್ತಾ ಇದ್ದೀವಿ. ಆ್ಯಂಡ್ ನಾನು, ನನ್ನ ಮೈದ್ನ ಮತ್ತೆ ನನ್ನ ಮಗ ಹೋಗ್ತಾ ಇದ್ದೀವಿ ಗುರುಪ್ರವೇಶಕ್ಕೆ. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ನಮ್ಮ ಅತ್ತೆ ಮನೆಗೆ ಹೋಗ್ತೀವಿ. ಅತ್ತೆ ಮನೆ ಅಂದ್ರೆ ನಮ್ಮ ಚಿಕ್ಕತ್ತೆ ಮನೆ, ನಮ್ಮ ಅತ್ತೆ ಇದಾರಲ್ಲ ಅವರ ತಂಗಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಬೇಜಾರ್ ಮಾಡ್ಕೋಬೇಡಿ, ತುಂಬಾ ದಿನ ಆಯ್ತು ವಿಡಿಯೋಸ್ ಅಪ್ಲೋಡ್ ಮಾಡಿ ಅಂತ. ಸೊ ನನ್ಗೆ ಸ್ವಲ್ಪ ಕಂಟೆಂಟ್ ಸಿಗ್ತಾ ಇಲ್ಲ.
ನಮ್ಗೆ ತುಂಬಾ ಬೇಜಾರಾಗ್ತಾ ಇದೆ.
ನಮ್ಮ ಯಜಮಾನ್ರಿಗೆ ತುಂಬಾ ಬೇಜಾರಾಗ್ತಿದೆ. ಅವ್ರು ಮಾಡೋದೇನು ಇಲ್ಲ, ಹೆಲ್ಪ್ ಮಾಡೋದು ಜಸ್ಟ್ ಯಾಕೆ ಹಾಕಿಲ್ಲ ಯಾಕೆ ಹಾಕಿಲ್ಲ ಇಷ್ಟೇ ಅವ್ರು ಕೇಳೋದು. ಸೊ ಒಳ್ಳೆ ಕಂಟೆಂಟ್ ಬೇರೆ ಸಿಕ್ಲಿಲ್ಲ ಅಂಡ್ ಸ್ವಲ್ಪ ಅವ್ರಿಗೂ ಹುಷಾರಿರ್ಲಿಲ್ಲ ಅಂಡ್ ನಾನು ಬ್ಲಾಕ್ ಆಗೋಗಿದೆ, ಏನ್ ಹಾಕ್ಬೇಕು ಅಂತ ಕಂಟೆಂಟ್ ನನಗೂ ಗೊತ್ತಿರ್ಲಿಲ್ಲ. ಸೊ ಹೋಪ್ ಈಗ ನಾನು ಗುರುಪ್ರವೇಶಕ್ಕೆ ಹೋಗ್ತಾ ಇದ್ದೀನಿ ಅಂಡ್ ಯಾವ ರೀತಿ ಊರಲ್ಲಿ ಮನೆ ಕಟ್ಟಿದ್ದಾರೆ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಬಜೆಟ್ ಅಲ್ಲಿ, ಕಮ್ಮಿ ಬಜೆಟ್ ಅಲ್ಲಿ ಯಾವ ರೀತಿ ಮನೆ ಕಟ್ಬೋದು ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಸೊ ಈಗ ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ರೆಡಿ ಆಗಿರೋದೆಲ್ಲ ವೇಸ್ಟ್ ಆಯ್ತು. ನಾನ್ ನೋಡಿ ಬೇರೆ ಸ್ವಲ್ಪ ದಪ್ಪ ಆಗೋಗ್ಬಿಟ್ಟಿದ್ದೀನಿ. ಏನ್ ಮಾಡೋದು ರೀ ರೀ ಏನ್ರಿ ಮಾಡೋದು ದಪ್ಪ ಆಗೋದಕ್ಕೆ ಆಗ್ಬಿಟ್ಟಿದ್ದೀನಲ್ಲ.
ಡಯಟ್ ವರ್ಕೌಟ್ ಮಾಡು.
ಇವ್ರು ಡಯಟ್ ವರ್ಕೌಟ್ ಇಟ್ಕೊಬಿಟ್ಟಿದ್ದೀರ ಗೈಸ್. ಅಯ್ಯೋ, ಡಯಟ್ ವರ್ಕೌಟ್ ಮಾಡ್ಬೋದು, ಬಟ್ ವರ್ಕೌಟ್ ಏನು ಮಾಡ್ಬೋದು, ಈ ಡಯಟ್ ಮಾಡೋದು ಇದೆಯಲ್ವಾ ಅದು. ಸೊ ಎಷ್ಟು ರೆಡಿ ಆದ್ರೂ ಕೂಡ ಗೈಸ್ ನೋಡಿ ಸೆಕೆಯಿಂದ ಎಲ್ಲ ಹೊಟ್ಟೋಯ್ತು. So okay.
So yes guys, ಈಗ ಹೊರಟ್ವಿ ಗುರುಪ್ರವೇಶಕ್ಕೆ. ಆ್ಯಂಡ್ ಇವತ್ತು ರಜಾ ಹಾಕಿದ್ರು. ಸೊ ಇವತ್ತು ಬಸವ ಜಯಂತಿ ಮತ್ತು ಇದಿತ್ತು, ಅಕ್ಷಯ ತೃತೀಯ ಇತ್ತು. ಆ್ಯಂಡ್ ಹಾಗೆ ಗುರುಪ್ರವೇಶ ಇಟ್ಟಿದ್ದರು. ಆ್ಯಂಡ್ ಹೋಗಿ ಅಟೆಂಡ್ ಮಾಡೋಣ ಅಂತ, ನೋಡ್ಕೊಬರೋಣ ಅಂತ ಹೊರಟ್ವಿ. ಆ್ಯಂಡ್ ಇಬ್ಬರು ಲೈಕ್ ನಮಗೆ ಹತ್ರ ಪರಿಚಯನೇ. ಆ್ಯಂಡ್ ಯಾ ಹೋಗಿ ಬಂದಮೇಲೆ ತುಂಬಾ ಚೆನ್ನಾಗಿತ್ತು ಗುರುಪ್ರವೇಶ. ಮನೆ ಕೂಡ ಅಷ್ಟೇ ಅಚ್ಚುಕಟ್ಟಾಗಿ ನೀಟಾಗಿ ಕಟ್ಟಿದ್ದಾರೆ. ಆ್ಯಂಡ್ ನಮಗಂತೂ ತುಂಬಾ ಇಷ್ಟ ಆಯಿತು. ನಾವು ಅದೇ ಮಾತಾಡ್ಕೊಂಡು ಬರ್ತಾಯಿದ್ವಿ. ಹೇಗಿದೆ ಅಂತ ನಾನು ನಿಮಗೆ ನೆಕ್ಸ್ಟು ಕ್ಲಿಪ್ಪಿಂಗ್ಸಲ್ಲಿ ನಿಮಗೆ ಬರುತ್ತೆ. ಆ್ಯಂಡ್ ಸಾಕು, ಸಿ ಒಂದು ಫ್ಯಾಮಿಲಿ ಇರಲಿಕ್ಕೆ ಅಂತ ಮನೆ ಸಾಕು ಅಂತ ಅನ್ಕೋತೀನಿ. ಆ್ಯಂಡ್ ಇದು ನಮ್ಮ ಕನಕಪುರ ರೋಡು ಫುಲ್ಲು ಇದಾಗಿದೆ ಗೈಸ್, ಇಂಪ್ರೂವ್ ಆಗಿದೆ. ನೆಕ್ಸ್ಟ್ ನಾನು ಹೇಳ್ದಂಗೆ ನಾವೇ ಟೋಲ್ ಕಟ್ಟಿ ನಮ್ಮ ಊರಿಗೆ ಹೋಗೋ ಪರಿಸ್ಥಿತಿ ಬರುತ್ತೆ ಈಗ. ಸೊ ತುಂಬ ಚೆನ್ನಾಗಿದೆ ಆ್ಯಂಡ್ ಬೇಗನೆ ರೀಚ್ ಆಗ್ತಿದ್ದೀವಿ.
ಸೊ ಗೈಸ್ ಫೈನಲಿ ಬಂದ್ವಿ. ನನ್ನ ವಾರ್ಗಿತಿನೂ ಜಾಯ್ನ್ ಆದ್ಲು. ಹಾಯ್ ಅಮ್ಮ, ಹಾಯ್.
ಹಾಯ್ ಹಾಯ್ ಮಾಡು.
ಸೊ ಅವರೆಲ್ಲರೂ ಇದ್ದಾರೆ.
ಎತ್ಕೋತೀನಿ ಬಾ ಅಲ್ಲಿ.
ಸೊ ವಿಡಿಯೋ ಮಾಡ್ತಾ ಇದ್ದೀನಿ, ಯಾರ್ಯಾರು ಅನ್ಕೋತಾರೆ ಗೊತ್ತಿಲ್ಲ.
ಸೊ ಗೈಸ್, ಇದು ಮನೆ ತುಂಬಾ ಚೆನ್ನಾಗಿತ್ತು, ತುಂಬ ಕಷ್ಟಪಟ್ಟು ಕಟ್ಟಿದ್ದಾರೆ. ಆ್ಯಂಡ್ ಎಲ್ರಿಗೂ ಒಂದು ಮನೆ ಕಟ್ಟಬೇಕು ಅಂತ ಆಸೆ. ಆ್ಯಂಡ್ ನೀವು ನೋಡ್ತಾ ಇದ್ದೀರಾ, ಇದು ಹೋಮಕುಂಡ ಆ್ಯಂಡ್ ಇದು ಟಿ ವಿ ಯೂನಿಟು, ಚೆನ್ನಾಗಿ ಕ್ಯೂಟಾಗಿದೆ. ಆ್ಯಂಡ್ ಪೂಜೆ ಎಲ್ಲ ಮಾಡಿದರು. ಆ್ಯಂಡ್ ತುಂಬಾ ಇಷ್ಟ ಆಯಿತು ಮನೆ. ಆ್ಯಂಡ್ ಇದು ರೂಮು. ಸೊ ಇಲ್ಲಿ ಡಬಲ್ ಬೆಡ್ರೂಮ್ ಮಾಡಿದ್ದಾರೆ, ಒಂದು ಸಜ್ಜ ಮಾಡಿದ್ದಾರೆ ಮತ್ತು ಕಿಟಕಿ ಇಟ್ಟಿದ್ದಾರೆ. ಸೊ ಇದು ರೂಮ್ ಇದೆ ಇದು. ಆ್ಯಂಡ್
ಹೋಗಪ್ಪ ಚಿನ್ನಿ, ಕೈ ಮುಕ್ಕೋಗ್ ನೀನು. ಇವರೇ ನೋಡಿ ಮನೆ ಓನರ್. ಇಲ್ಲಿ ಚೈತ್ರ ಅವ್ರೆ, ಹಾಯ್ ಹೇಳಿ.
ಸೊ ಗೈಸ್, ಇದು ಅಡುಗೆ ಮನೆ, ಸಿಂಕ್ ಇದೆ ಆ್ಯಂಡ್ ಒಂದು ಶೆಲ್ಫ್ಸ್ ಇಟ್ಟಿದೆ, ಎರಡು ಮೇಲ್ಗಡೆ ಇರೋ ಶೆಲ್ಫು ಮತ್ತು ಮಾಮೂಲಿ ಕೆಳಗಡೆ ಇದೆ, ಮೇಲೆ ಒಂದು ಸಜ್ಜ ಇದೆ. ಆ್ಯಂಡ್ ಇದಾದಮೇಲೆ ನಾನು ನಿಮಗೆ ನೆಕ್ಸ್ಟು ದೇವ್ರ ಮನೆ ತೋರಿಸ್ತೀನಿ. ನನಗಂತೂ ದೇವ್ರ ಮನೆ ತುಂಬಾ ಇಷ್ಟ ಆಯಿತು. ಲಕ್ಷ್ಮೀ ಪೂಜೆ ಮಾಡಿದ್ದಾರೆ. ಸೊ ಎಲ್ಲ ಅಚ್ಚುಕಟ್ಟಾಗಿ ನೀಟಾಗಿತ್ತು ಗೈಸ್. ಮನೆ ಕೂಡ ಅಷ್ಟೇ ಅಷ್ಟೇ ನೀಟಾಗಿ ಅಚ್ಚುಕಟ್ಟಾಗಿತ್ತು. ಸೊ ಇಲ್ಲೂ ಎಕ್ಸ್ಟ್ರಾ ಏನಿಲ್ಲ ನೋಡಿ, ದೇವ್ರ ಮನೆ ಎಷ್ಟು ಚೆಂದ ಉಂಟು ಅಲ್ವಾ. ಆ್ಯಂಡ್ ಇದು ಇನ್ನೊಂದು ರೂಮು. ಆ್ಯಂಡ್ ಅಲ್ಲೆಲ್ಲ ಅರ್ಶಿನ ಕುಂಕುಮ ಕೊಡ್ತಿದ್ದಾರೆ ಬಂದವ್ರಿಗೆ. ಆ್ಯಂಡ್ ಇದೊಂದು ರೂಮ್ ಇದೆ, ಮೇಲೆ ಒಂದು ನಾರ್ಮಲ್ ಸಜ್ಜ ಇಟ್ಟಿದ್ದಾರೆ, ವಿಂಡೋಸ್ ಇದೆ. ಸೊ ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಕಷ್ಟಪಟ್ಟು ಕ ಕಟ್ಟಿದ್ದಾರೆ, ಅವ್ರಿಗೆಲ್ಲರೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ.
ಮನೆ ಸುಷ್ಮಿತಾ ಸಿಂಪಲ್ ಆಗಿ ಚೆನ್ನಾಗಿದೆ ಇಲ್ಲ?
ಸಿಂಪಲ್ ಆಗಿ ತುಂಬಾ ಚೆನ್ನಾಗಿದೆ.
ಸೊ ಇದು ಸತ್ಯನಾರಾಯಣ ಪೂಜೆ ಮಾಡಿದ್ದಾರೆ ಅನ್ಸುತ್ತೆ.
ಮೇಲ್ಗಡೆ ಚೆನ್ನಾಗಿದೆ
ಆ ಮೇಲೆ ಲೈಟಿಂಗ್.
ಮೇಲೆ ಹಾಕೋಬೇಕು,
ಸೊ ಎರಡು ಫ್ಯಾನ್ ಇಟ್ಬಿಟ್ಟಿದ್ದಾರೆ ಗೈಸ್. ಲೈಟ್ ಚೆನ್ನಾಗಿದೆ. ಹಾಯ್ ಹಾಯ್, ಇವರು ಇವ್ರ ಹೆಸರು ರಕ್ಷ
ನಮಸ್ಕಾರ.
ಇವರು ರಕ್ಷಿತಾ ಅಂತ. ಇದು ಅವನ ಮಗು ನಿದ್ದೆ ಬಂದ್ಬಿಟ್ಟಿದೆ ಅನ್ಸುತ್ತೆ. ಹಾಯ್ ಚಿನ್ನಿ, ನೀನ್ ಮಾತ್ರ
ಯೂಟ್ಯೂಬ್ ಬ್ಲಾಗ್ ಎಲ್ಲಾರು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.
ನೀನ್ ನಿನ್ ಬಾಯಿ ಮಾತ್ರ ತೆಗೆದ್ರೆ, ಇವ್ರ ಬಾಯಿ ತೆಗೆದ್ರೆ ಒಳ್ಳೆ ಸಂಸ್ಕೃತ ಪದನೇ ಬರುತ್ತೆ ಈ ಬಂಗಾರಿದು.
ಹಾ, ನಂದಾಯ್ತು.
ಅವ್ರದ್ದಾಯ್ತು.
ಅವ್ರನ್ನ ತೋರಿಸಿ, ಲಾಗಲ್ಲೆಲ್ಲ ಬರ್ಬೇಕು.
ನೀವು ಇಂಟ್ರೊಡ್ಯೂಸ್ ಮಾಡಿಸ್ರಿ, ನೀವು ಇಂಟ್ರೊಡ್ಯೂಸ್ ಮಾಡಿಸ್ಬೇಕಲ್ವಾ ಇವ್ರು. ಆ ಹಾಯ್, ಅವರು ಹಂಗೆ ಇಂಟ್ರೊಡ್ಯೂಸ್ ಮಾಡಿಸ್ರಿ. ಹೌದು, ಯೂಟ್ಯೂಬ್ ಚಾನಲ್ ಇದೆ.
ಸೊ ಗೈಸ್, ಹೀಗೆ ನೋಡ್ತಾ ಇದ್ವಿ. ಸಡನ್ನಾಗಿ ಒಬ್ಬರು ಅಜ್ಜಿ ಬಂದರು, ದೇವ್ರ ಪೂಜೆ ಮಾಡ್ತಿದ್ರು. ಏನೋ ಮೈಯಲ್ಲಿ ವೈಬ್ರೇಷನ್ ಆಯಿತೋ ಇಲ್ಲ ದೇವ್ರು ಬಂತೋ ನಿಜವಾಗ್ಲೂ ಗೊತ್ತಿಲ್ಲ. ಸೊ ಅವರವರ ನಂಬಿಕೆ. ಆ್ಯಂಡ್ ಪೂಜೆ ಮಾಡಿದ್ರು. ಆ್ಯಂಡ್ ಪೂಜೆ ಮಾಡಿ ನಾವು ಕೂಡ ನೋಡ್ತಾ ನಿಂತ್ವಿ. ಆ್ಯಂಡ್ ಏನೇ ಸಿ ನಂಬಿಕೆ ಅದು ಅವ್ರಿಗೆ ಬಿಟ್ಟಿದ್ದು. ಸೊ ದೇವರು ಮೈ ಮೇಲೆ ಬರ್ತಾರೋ ಇಲ್ವೋ ಅದು ಅವ್ರಿಗೆ ಬಿಟ್ಟಿದ್ದು. ಫೈನಲಿ ಏನಂತಂದರೆ ಎಲ್ರಿಗೂ ಒಳ್ಳೇದಾಗಬೇಕು ಅಷ್ಟೇ.
ಆ್ಯಂಡ್ ಅದೇ ಒಂದೇ ಕೇಳ್ಕೊಳ್ಳೋದು. ಆ್ಯಂಡ್ ಯಾರೇ ಆಗಿರ್ಬೋದು, ಫ್ಯಾಮಿಲೀಸು ಕಷ್ಟಪಟ್ಟು ಲೈಕ್ ಮದುವೆ ಮಾಡಿರ್ತಾರೆ ಅಥವಾ ಮನೆ ಕಟ್ಟಿರ್ತಾರೆ ಅಥವಾ ಇನ್ನೊಂದು ಮಾಡಿರ್ತಾರೆ, ಅವ್ರಿಗೊಂದು ಪ್ರೋತ್ಸಾಹ ಕೊಡಬೇಕು. ಸೊ ಎಲ್ರಿಗೂ ಕೂಡ ಒಳ್ಳೇದಾಗಬೇಕಲ್ವ ಗೈಸ್? ಸೊ ಆಗ ಒಬ್ರಿಗೆ ಒಳ್ಳೇದು ಬಯಸಿದ್ರೆ ನಾಳೆ ದಿವಸ ನಮಗೂ ಕೂಡ ಒಳ್ಳೇದಾಗುತ್ತೆ ಅಂತ ಹೇಳ್ತೀನಿ. ಸೊ ಹೋಪ್ ನಿಮ್ಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಮನೆ.
ಸೊ ಗೈಸ್, ಅಂಡೆ ಒಲೆ ಮಾಡಿಸ್ಕೊಂಡಿದ್ದಾರೆ ನೋಡಿ. ಎಷ್ಟು ಮನೆ ರಿಚ್ ಆಗಿ ಕಟ್ಟಿಸ್ಕೊಂಡ್ರು ಅಂಡೆ ಒಲೆ ಮುಖ್ಯ. ಅಂಡ್ ಎಲ್ಲ ನೋಡಿ, ನೀರು ಕೂಡ ಎತ್ತಿ ಉಯ್ಯಂಗಿಲ್ಲ, ಅಲ್ಲೇ ನಲ್ಲಿ ಕೊಟ್ಬಿಟ್ಟಿದ್ದಾರೆ.
ಹ್ಮ್ ನೆಲ್ಲಿ.
ಆ್ಯಂಡ್ ಇಲ್ಲೆಲ್ಲ ನೋಡಿ, ಇದು ಬಾತ್ರೂಮ್. ಸೊ ಮಾಡರ್ನ್ ಆಗು ಪ್ಲಸ್ ರಂಗೋಲೆ ನೋಡಿ.
ಸೆಂಟ್ ಸ್ಮೆಲ್ ನೀನ್ ಹಾಕಿದ್ಯಾ?
ನಾನು ಹಾಕಿಲ್ಲಮ್ಮ, ನಂಗೆ ತಲೆನೋವು ಇಟ್ಕೊಬಿಡತ್ತೆ. ಗೈಸ್, ನನ್ನ ಮಗ ಶರ್ಟು ಈ ರಂಗೋಲೆ ಎರಡು ಒಂದೇ ಕಲರ್ ಇದೆ, ಅಲ್ಲಿರೋದೆಲ್ಲ ಸೇಮ್ ನೋಡಿ. ಸೊ ಇಲ್ಲಿ ಇದು ಹುಳ ಸೊಪ್ಪು ಪಕ್ಕದಲ್ಲೇ ಇದೆ, ರೇಷ್ಮೆ ಹುಳ ಸೊಪ್ಪು ಇಲ್ಲಿ ಪಕ್ಕದಲ್ಲೇ ಇದೆ ತೋಟ.
ಹ್ಮ್ ರೇಷ್ಮೆ ತೋಟ.
ಆ ಸೊ ಮುಂದೆನೇ ತೋರಿಸ್ಬಿಡ್ತೇನೆ ಗೈಸ್. ಸೊ ನೋಡಿ ಇಲ್ಲೇ ಇದು ಏನಕ್ಕೆ ಅಂದರೆ ರೇಷ್ಮೆ ಹುಳ ಸಾಕೋಕ್ಕೆ ಈ ಸೊಪ್ಪನ್ನೇ ಹಾಕೋದು. ಸೊ ಅಲ್ಲಿವರೆಗೂ ಇದೆ, ಬೆಸ್ಟ್ ಅಲ್ವಾ ಗೈಸ್? ಇವು ಹಾಕೋ ಇವು ಅಜ್ಜಿ ಗೊರ್ ತೋರಿಸಿ ರಕ್ಷಿತ್ ಅವರೇ, ನಿಮ್ಮ ಮುಖವನ್ನು ತೋರಿಸಿ ಇವ್ರಿಗೆ.
ಚೆನ್ನಾಗಿಲ್ಲ ಬಿಡಕ ಸಾಕು.
ಚೆನ್ನಾಗಿಲ್ವಂತೆ ಗೈಸ್, ಇವ್ರು ಚೆನ್ನಾಗಿದ್ದಾರೆ ಎಲ್ಲ ಜಸ್ಟ್ ಕಮೆಂಟ್ ಮಾಡಿ ನನಗೆ ಹೇಳಿ.
ಯಾವ್ದಾರ ಗಂಡಿದ್ರೆ ತೋರ್ಸಿ.
ಮದುವೆ ಆಗೋಗಿದೆ.
ನಾನ್ ಚೆನ್ನಾಗ್ ಬರಲ್ಲ. ಆ ಝೂಮ್ ಹಾಕ್ತೀರಾ ನೀವು ಮಕ್ಕೆ
ಸೊ ಇಲ್ಲಿ ಏ ಇಲ್ಲ ಕಣ, ನೋಡಿ ನೀಟಾಗಿ ತೋರಿಸ್ಬೇಕಂತ ತೋರಿಸ್ತಾ ಇದ್ದೀನಿ.
ಮಕ.
ಏ ಕೈ ತೊಳಿ.
ಸೊ ಇಲ್ಲಿ ನನ್ನ ಬಾರ್ಗಿತಿ ಬೈತವಳೆ ಕೈ ತೊಳಿ ಅಂತ. ಎಲ್ಲ ರೀ ರೀ
ಅಲ್ಲಿ ನೋಡ್ರಿ.
ಹಾಯ್
ಹಾಯ್ ಹಾಯ್ ಮಾಡ್ರಿ ರೀ ಯಜಮಾನ್ರೆ, ಹಾಯ್ ಮಾಡಿ.
ಹಾಯ್ ಗಾಯ್ಸ್ ಅಲ್ಲಿ
ಹಾಯ್ ಗಾಯ್ಸ್ ಅನ್ನಿ.
ಏ ನೀವ್ ಹಾಯ್ ಮಾಡ್ರಿ, ಹಾಯ್ ಮಾಡ್ರಿ ಅಲ್ಲಿ ಅಲ್ಲಿ.
ಇವರಿಬ್ರು ಏನೋ ಮಾಡ್ತಿದ್ದಾರೆ ನೋಡಿ, ಇಬ್ರು ಜಗಳ ಆಡ್ತಿದ್ದಾರೆ ಇವರಿಬ್ರು ಸೈಲೆಂಟಾಗಿ. ಹಾಯ್ ಅಮ್ಮು.
ಅಯ್ಯೋ ಅಯ್ಯೋ, ಇಲ್ಲ ಅವನು ಹಾಯ್ ಮಾಡೋದು ತಲೆ ಇದ್
ಈ ತಲೆ ಮೇಲೆ ಹೊಡಿಬಾರ್ದು
ಯಾ ಅರ್ಧ ಅರ್ಧ ಲೀಟರ್ ಬಾಟ್ಲಿ ಕೊಟ್ಟವ್ರು ನಮ್ಗೆ ಅರ್ಧ ಲೀಟರ್ ಸಾಲಲ್ಲಪ್ಪ.
ಮಾಡ್ತಾವನು.
ಇವ್ರಿಗೆ, ಅರ್ಧ ಲೀಟ್ರ್ ಸಾಕಾಗಲ್ವಂತೆ. ದಯವಿಟ್ಟು ಎಲ್ಲರೂ ಡ್ರಮ್ ಇದ್ರೆ ತಗೊಬಂದು ಕೊಡಿ, ಎಲ್ಲರೂ ಡ್ರಮ್ ಇದ್ರೆ ನೋಡಿ.
ಅಕ್ಕ ಆಮೇಲೆ ಹೈಲೈಟ್ ಮಾಡ್ಬಿಟ್ಟು ಫೋನ್ ಮಾಡ್ಬಿಟ್ರು ಸುಮ್ಮನೆ ಅವರೇ ಡ್ರಮ್ ಇದ್ದಂಗೆ ಅವರೇ
So guys, first few minutes ನಿಮ್ಮದೇ ಪ್ರೋಮೋ ಹಾಕ್ತೀನಿ. ಇವರಿಬ್ರು ನೋಡಿ.
ಲಕ ಲಕ ಅಂತವ್ರ ಅವ್ರು. ಐ ಇವರು
ಸೊ ನಮ್ಮ ಜೊತೆ ನಾಯಿ ಕೂಡ ಕಂಪ್ನಿ ಕೊಡುತ್ತೆ. ಏನು ಹೇಳ್ತೀರಾ ಏನು ಹೇಳ್ತೀರಾ ನೋಡಿ, ಕಿತ್ತೋಗಿದೆ ಅಂತೆ ಗೈಸ್.
ಕಿತ್ತೋಗಿದೆ.
ಇದ್ರಲ್ಲಿ ತೊಳಿತೆ, ಅದು ಓಪನ್ ಮಾಡ್ಬಿಡ್ಲು ಇದನ್ನ. ಬೇಡ, ಕಾರಲ್ಲಿ ಹೋಗ್ಬೇಕಾದ್ರೆ ಕುಡಿಬೇಕು.
ಇವ್ರನ್ನ ಯಾಕೆ ತೋರ್ಸ್ಕೊಬಾರ್ದು ಹಂಗೆ ಫ್ರಂಟ್ ಆನ್ ಮಾಡಿ. ಇವಾಗ ನೋಡಿ ಗೈಸ್, ಚೆನ್ನಾಗಿ ಕಾಣ್ತಾ ಇದೀನಿ.
ಹಾಯ್ ನೋಡಿ, ನೀವು ಚೆನ್ನಾಗೇ ಇದ್ದೀರಲ್ಲ ಬಿಡಿ. ಈ ಮೇಡ ಎಲೆಗಳು ತೊಳೆಯೋದೆ
ಇಲ್ಲ ಮಕ್ಳೆಲ್ಲ ಎಲ್ಲ ತೊಳಿತಾವ್ರೆ.
ಮಕ್ಕಳಿಗೆ, ಮಕ್ಳು ಮಕ್ಳಿಗೆ ಎಲ್ಲ ಕೈ ತೊಳಸ್ತಿದ್ದಾರೆ.
ನಮಗೂ ಒಂಚೂರು
ಅವ್ರು ಬರೀ ವಿಡಿಯೋ ಮಾಡೋದೆ.
ಸೊ ಗೈಸ್ ಎಲ್ಲ ಬಡಿಸ್ತಿದ್ದಾರೆ.
ಹಾಯ್ ಮಾಡಿ ಹಂಗೆ ಒಂಚೂರು ಸೌಟಲ್ಲೇ ಹಾಯ್ ಮಾಡ್ಬಿಡಿ.
ಅಯ್ಯೋ ಸುಮ್ಮನೆ
ನನ್ ಬೇಡ.
ಅಣ್ಣ ಒಂಚೂರು ಹಾಯ್ ಮಾಡಿ ಹಂಗೆ ಫೋಟೋಗೆ.
ಏ
ನಿಮ್ಮ ಮಗಳ ಇಷ್ಟನೇ ಆಗಲ್ಲ.
ಫೋಟೋ ಅಲ್ಲ ಅದು,
ಸೊ ಗೈಸ್, ಇವರಿಬ್ರಿಗೂ ಪುಟ್ಟ ಪುಟ್ಟ ಎಲೆಗಳು ಕೊಟ್ಬಿಟ್ಟಿದ್ದಾರೆ. ಆಲ್ರೆಡಿ ಬಾರಿಸಿದಾಳೆ ಅಮ್ಮ, ಉಪ್ಪಿನಕಾಯಿನೇ ಬಾರಿಸಿದಾಳೆ ಫಸ್ಟ್ ಫಸ್ಟ್ ನೆಂಚ್ಕೊಳಕ್ಕೆ, ಉಪ್ಪಿನಕಾಯಿ ನೀರು ನೆಂಚ್ಕೊಳಕ್ಕೆ. ಸೊ ನಮಗೆ ಪಾಯಸ ತಿಂತಿದ್ದಾರೆ ರಕ್ಷಿತ್ ಅವರು. ಪಾಯ ಗೋಡಂಬಿನೇ ಇಷ್ಟ ಅಂತೆ. ನಮ್ಮ ಜೊತೆ ಕಂಪ್ನಿಗೆ ನಾಯಿ ಒಂದಿದೆ.
ನಾನ್ ವೆಜ್ ಅನ್ಕೊಂಡ್ ಬಂದ್ಬಿಟ್ಟಿದೆ, ಕನ್ಫ್ಯೂಸ್ ಆಗ್ಬಿಟ್ಟಿದೆ ಪಾಪ ಅದಕ್ಕೆ.
ನಮ್ಮ ಯಜಮಾನ್ರು ಮೊಬೈಲ್ ನೋಡ್ತವ್ರೆ ತಿಂದಿರಾ. ಸೊ ಗೈಸ್, ಏನೇ ಆಗಲಿ ಫಂಕ್ಷನಲ್ಲಿ ಊಟ ಚೆನ್ನಾಗಿರುತ್ತಲ್ಲ.
ತುಂಬಾ ಸೂಪರ್ ಆಗೈತೆ ಪಾಯಸ. ಅದೇ ಹಾಕ್ಸ್ಕೊಂಡಿಲ್ವಲ್ಲ ನೀವು?
ನನ್ನ ಮಗದ್ರಲ್ಲಿ ಎತ್ಕೋತೀನಿ. ಸ ಇವರೇ ಮನೆ ಓನರು. ಹಾಯ್ ಚೈತ್ರ ಅವರೇ, ಇವಾಗ ಊಟ ಹೆಂಗಿದೆ ಅಂತ ವಿಚಾರ್ಸಕ್ಕೆ ಬಂದಿದ್ದಾರೆ.
ಹಾ, ಇವರೇ ಮನೆ ಓನರು.
ಏನು ಹೇಳ್ತೀರಾ?
ಅವರು ನಮ್ಮ ಅಕ್ಕ. ಆಮೇಲೆ ಏನ್ ಹೇಳ್ಬೇಕು, ನೀವು ಸ್ವಲ್ಪ ಹೇಳಿ.
ಅವ್ರ ಹೆಸರು ಚೈತ್ರ ಅವರು.
ನೀವೇ ಹೇಳಿದ್ರಲ್ಲ.
ಊಟ ವಿಚಾರ್ಸಕ್ಕೆ ಬಂದಿದ್ದಾರೆ. ಹೇಗಿದೆ ಊಟ
ನೀನ್ ತಿನ್ಕೊಂಬ.
ಹೇಳ್ರಿ ರಕ್ಷಿತ್.
ಹಾ, ಅವ್ರ ಇಲ್ಲ, ಅವ್ರ ಅಲ್ಲಿ ಹೇಳ್ಬೇಕಂತೆ.
ಇವರಿಬ್ಬರು ಮಕ್ಳನ್ನ ನೋಡ್ಕೋತವ್ರು ತಿನ್ನಿಸ್ತಿದ್ದಾರೆ.
ಅದು ಯೂಟ್ಯೂಬ್ ಬ್ಲಾಗ್ ಮಾಡಕ್ಕೆ
ಚಾನಲ್ ಗೊತ್ತಲ್ಲ, ಗೊತ್ತಿಲ್ವಲ್ಲ?
ಶೇರ್ ಮಾಡಬೇಕು ಈ ಸಲ. ನಾನು ಇದ್ದೀನಿ ಪೇಮೆಂಟಲ್ಲಿ.
ಹಾಂ, ಶೇರ್ ಮಾಡ್ತೀನಿ. ಸೊ ರಕ್ಷಿತ್ ಅವ್ರನ್ನ ಎಡಿಟ್ ಮಾಡಿಬಿಡ್ತೀನಿ.
ಅಂದ್ರೆ ಪೇಮೆಂಟ್ ತುಂಬಾ ಸೂಪರ್ ಆಗಿತ್ತು, ಬಟ್ ತಿನ್ನಕ್ಕಾಗ್ಲಿಲ್ಲ.
ನೋಡು ಹೇಗಿತ್ತು ಊಟ ರಕ್ಷಿತಾ, ಸುಷ್ಮಿತಾ?
ನೀವು ನಗ್ಸಿ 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 ಟೈಮ್ ಆಗೋಯ್ತು, ಎಬ್ರಿಸ್ಬಿಟ್ರು. ಎಲ್ಲೋದ್ರು ಇದ್ ಮಾತ್ರ ಮಿಸ್ ಮಾಡಲ್ಲ.
ಲೇ, ಕಾಲ್
ಇದ್ರಲ್ಲಿ ಏನಾಗ್ತಾರೆ
ಹೌದು,
ಸುಡ್ತಾವೆ ಚಪ್ಲಿ,
ಗೊತ್ತಾ, ಒಂದ್ ಬಾಳೆಹಣ್ಣು
ಇದು ಬೇಕೇ ಬೇಕು.
ಕಾಲ್ ಸುಡ್ತಾವೆ ಬರ್ರಿ.
ಪಲ್ಯನೋ ಹೂವು ಕಾಸು ಹುಡ್ತೈತ್ ಬರಕ.
ಸೊ ಇಷ್ಟೊತ್ತು ರಕ್ಷಿತಾ ಹೇಳಿರೋದೆಲ್ಲ ಎಡಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಗೈಸ್.
ನಿಜ ಎಡಿಟ್ ಮಾಡಿ ಮಾಡ್ಬೇಕು.
ವಿಡಿಯೋ ಮಾಡೋದು ಟಗರು ಟಗರುಗಳು ವಿಡಿಯೋ ಮಾಡು.
ಟಗರು
ಟಗರುಗಳ್ದಂತೆ ನಮ್ಮ ಸುಷ್ಮಿತಾ ಟಗರು ವಿಡಿಯೋ. ಸೊ ಗೈಸ್, ಇವರು ನಮ್ಮ ರಕ್ಷಿತಾ ಅವರ ಅತ್ತೆ ಇವರು.
ಫೇಮಸ್ ರಕ್ಷಿತಾ ಅವ್ರ ಅತ್ತೆ, ಫೇಮಸ್ ಸುಕನ್ಯಮ್ಮ.
ನಗಿಬೇಕು ಹಾಯ್ ಅನ್ನಿ.
ಕುರಿ ಕೊಪ್ಪಳ ಕೂಡ
ಆಲ್ರೆಡಿ ಮಕ್ಳನ್ನೆಲ್ಲ ಅಲ್ಲಿ ಕೂಡ ಹಾಕೊಂಡ್ಬಿಟ್ಟಿದ್ದಾರೆ.
ಎಲ್ಲ ಹೋಗೋಣ.
ಸೊ ಗೈಸ್, ಇದು ಆರವಳಿ ಆ್ಯಂಡ್ ಇವಾಗ ನಾವು ಹೋಗ್ತಾ ಇರೋದು ಅಕ್ಷಯ ತೃತೀಯಕ್ಕೆ, ತೃತೀಯ ಅಲ್ವಾ?
ಅಲ್ಲ, ಅವಳಿಗೆ ಗುಂಡು ತಗೊಂಡಿದ್ರ. ಹಾ
ಸೊ ಹಾಗಾಗಿ ಏನಾದ್ರು ಒಂದು ತಗೊಳ್ಳೋಣ ಅಂತ. ಲೈಕ್ ಬೆಳ್ಳಿ ಇದಾದರೂ ಓಕೆ, ಇವಾಗ ಸದ್ಯಕ್ಕೆ ಬೆಳ್ಳಿನೇ ತೊಗೊಳಕ್ಕಾಗೋದು. ಚಿನ್ನದ ರೇಟು ಗಗನಕ್ಕೇರಿದೆ.
ಬಾ ಬಿಡ್ರಿ, ನಾನು ಎತ್ಕೋತೀನಿ.
ಅಮ್ಮು ಅಳ್ತಿದ್ದಾಳೆ. ಚಾಕ್ ಏನು ಬೇಕು? ಚಾಕ್ಲೇಟ್ ಅಂತ. ಸೊ ಎಲ್ಲ ಹೋಗ್ತಿದ್ದಾರೆ, ಆಡ್ಕೊ ಬರ್ತಿದ್ದಾರೆ. ಸೊ ಈಗ ಹೋಗಿ ನೋಡೋಣ ಯಾವ ರೀತಿ. ನಾವು ಫಸ್ಟ್ ಟೈಮೇ ತಗೋತಾ ಇರೋದು ಗೈಸ್ ಇಲ್ಲಿ ಸಿಲ್ವರು. ಆ್ಯಂಡ್ ಇವತ್ತು ತಗೋಬೇಕಲ್ಲ ಅಂತ ತಗೋತಾ ಇದ್ದೀವಿ. ಇದು ಆರೋಳಿ ಮಿನಿ ಮಾರ್ಕೆಟ್ ಥರ ಇದೆ ಗೈಸ್. ಸಿಕ್ಕಾಪಟ್ಟೆ ಬಿಸಿಲಿದೆ.
ಗೈಸ್, ಅಕ್ಷಯ ತೃತೀಯಗೆ ನಾವು ಏನು ತೊಗೊಂಡ್ವಿ ಅಂತ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಸೊ ನಾಳೆ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಬಾಯ್.